ಅಪ್ಪಾಜಿ ಏನು ಮಾಡಿದ್ರಿ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ಅಲ್ವಾ, ಚೆನ್ನಾಗಿ ಬೆಳೆಸು, ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳ ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ.
ಇಲ್ಲ ಮರಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಣ್ಣದಾಗಿರುವಂಥ ವಿಡಿಯೋ ತುಣುಕೊಂದನ್ನು ಗಮನಿಸಿದ್ರೆ, ಆ ವಿಡಿಯೋದಲ್ಲಿ ನೀವು ನೋಡ್ತಿರುವ ಹಾಗೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ BS ಯಡಿಯೂರಪ್ಪನವರಿದ್ದಾರೆ. ಯಡಿಯೂರಪ್ಪನವರ ಪಕ್ಕದಲ್ಲಿ ಓರ್ವ ಮಹಿಳೆ ಇದ್ದಾರೆ. ಆ ಮಹಿಳೆ ಹೇಳ್ತಿದ್ದಾರೆ, ಅಪ್ಪಾಜಿ ಯಾಕೆ ಹೀಗೆ ಮಾಡ್ಬಿಟ್ರಿ, ನನ್ನ ಮಗಳ ಶರ್ಟ್ ಒಳಗಡೆ ಯಾಕೆ ಕೈ ಹಾಕಿದ್ರಿ ಅಂತ. ಯಡಿಯೂರಪ್ಪನವ್ರು ಹೇಳ್ತಾರೆ, ಇಲ್ಲಮ್ಮ, ಆಕೆ ನನಗೆ ಮೊಮ್ಮಗಳ ರೀತಿಯಲ್ಲಿ ನಾನು ಆಕೆಯನ್ನ ಚೆಕ್ ಮಾಡ್ತಾ ಇದ್ದೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಅದಾದ ಬಳಿಕ ಆಗಿದ್ದ ಹಾಗೋಯ್ತು ಬಿಡು, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ವಿಡಿಯೋ ಇದೀಗ BS ಯಡಿಯೂರಪ್ಪನವರಿಗೆ ಸಂಕಷ್ಟವನ್ನ ತಂದೊಡ್ಡಿದೆ. BS ಯಡಿಯೂರಪ್ಪನವರು ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗಬಹುದು ಎನ್ನುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಏನಿದು ಪ್ರಕರಣ, ಏನೆಲ್ಲ ಬೆಳವಣಿಗೆ ಆಗ್ತಿದೆ ಎನ್ನುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇದೊಂದು ರೀತಿಯಲ್ಲಿ ರಾಜ್ಯ ರಾಜಕೀಯದಲ್ಲೇ ಸಂಚಲನ ಮೂಡಿಸುವಂತ ಬೆಳವಣಿಗೆ ನಡೆಯುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಯಡಿಯೂರಪ್ಪನವರನ್ನ ಬಂಧಿಸೋದಿಕ್ಕೆ CID ಅಧಿಕಾರಿಗಳು ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಮಾಡಬಹುದು. ಅದು ಇವತ್ತೂ ಆಗಬಹುದು ಅಥವಾ ನಾಳೆಯೂ ಕೂಡ ಆಗಬಹುದು. ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಏನೆಲ್ಲ ಬೆಳವಣಿಗೆ, ಮೊದಲಿಗೆ ಹೈಲೈಟ್ಸ್ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ, ಆನಂತರ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಪೂರ್ಣವಾಗಿ ಕೇಳಿ ನಿಮಗೆ ಅರ್ಥ ಆಗುತ್ತೆ ಏನು ಪ್ರಕರಣ ಅಂತ. ಆನಂತರ ನೀವೇ ಡಿಸೈಡ್ ಮಾಡಿ ಇದು ಏನು ಪ್ರಕರಣ, ಏನು ಕತೆ ಅಂತ ಹೇಳಿ. ಹೈಲೈಟ್ಸ್ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಓರ್ವ ಮಹಿಳೆ ದೂರನ್ನ ಕೊಟ್ಟಿದ್ರು BS ಯಡಿಯೂರಪ್ಪನವರ ವಿರುದ್ಧ, ನನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಥವಾ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾರೆ ಅಂತ. ಅದಾದ ಬಳಿಕ ಪೋಕ್ಸೋ ಕೇಸ್ ದಾಖಲಾಗುತ್ತೆ. ಪ್ರಕರಣವನ್ನ ರಾಜ್ಯ ಸರ್ಕಾರ CIDಗೆ ವಹಿಸುತ್ತೆ. ತನಿಖೆಯಲ್ಲಿ ಯಾವುದೇ ಪ್ರಗತಿಯೂ ಕೂಡ ಆಗ್ತಿರೋದಿಲ್ಲ. ಆ ಮಹಿಳೆ ಪದೇ ಪದೇ ಫೇಸ್ಬುಕ್ ಲೈವ್ ಬರ್ತಿರ್ತಾರೆ, ನನಗೆ ಹಿಂಸೆ ಆಗ್ತಾ ಇದೆ, ನನಗೆ ಬೆದರಿಕೆ ಒಡ್ಡಲಾಗ್ತಾ ಇದೆ, ನನಗೆ ಏನೇನೋ ಟಾರ್ಚರ್ ಕೊಡುವಂತ ಒಂದಷ್ಟು ಬೆಳವಣಿಗೆ ಆಗ್ತಿದೆ ಎನ್ನುವ ರೀತಿಯಲ್ಲಿ ಲೈವ್ನಲ್ಲಿ ಮಾತಾಡ್ತಾ ಇದ್ರು. ಹೀಗಿರುವಾಗಲೇ ಇದ್ದಕ್ಕಿದ್ದ ಹಾಗೆ ಮೇ 27ನೇ ತಾರೀಕಿನಂದು ಅನುಮಾನಾಸ್ಪದವಾಗಿ ಸಾವನ್ನಪ್ತಾರೆ. ಆನಂತರ ಬಹುತೇಕರು ಅಂದ್ಕೊಂಡಿದ್ದು ಈ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಅನ್ನ ಹಾಕಲಾಗತ್ತೆ, ಆ ಮಹಿಳೆಯ ಸಾವನ್ನಪ್ಪಿದ ಬಳಿಕ ಯಾರೇನು ಹೋರಾಟ ಮಾಡ್ತಾರೆ ಅಂತ. ಅದಾದ್ಮೇಲೆ ಏನು ಬೆಳವಣಿಗೆ ಆಗ್ಬಿಡುತ್ತೆ ಅಂದ್ರೆ, ಆ ಹೆಣ್ಣು ಮಗಳಿದ್ಲಲ್ಲ, ಸಂತ್ರಸ್ತ ಹೆಣ್ಣು ಮಗಳು, ಸಂತ್ರಸ್ತ ಹೆಣ್ಣು ಮಗಳ ಅಣ್ಣ ಕೋರ್ಟ್ಗೊಂದು ಅರ್ಜಿಯನ್ನು ಸಲ್ಲಿಸ್ತಾರೆ, BS ಯಡಿಯೂರಪ್ಪನವರನ್ನ ಬಂಧಿಸುವಂತೆ ಪೊಲೀಸರಿಗೆ ನಿರ್ದೇಶನ ಕೊಡಬೇಕು ಅಂತ. ಇತ್ತ BS ಯಡಿಯೂರಪ್ಪನವರು ಕೂಡ ಹೈಕೋರ್ಟ್ಗೊಂದು ಅರ್ಜಿ ಸಲ್ಲಿಸ್ತಾರೆ, ನನ್ನ ಮೇಲೆ ದಾಖಲಾಗಿರುವಂತ ಈ ಪ್ರಕರಣವನ್ನ ರದ್ದುಗೊಳಿಸಬೇಕು ಅಂತ. ಇದರ ನಡುವೆ ಪೊಲೀಸರು ಕೂಡ ಕೋರ್ಟ್ಗೊಂದು ಅರ್ಜಿ ಸಲ್ಲಿಸ್ತಾರೆ, CID ಅಧಿಕಾರಿಗಳು, ಯಡಿಯೂರಪ್ಪನವರ ವಿರುದ್ಧ ಜಾಮೀನು ರಹಿತ ಬಂಧನ ವಾರೆಂಟ್ ಅನ್ನ ಹೊರಡಿಸಬೇಕು ಅಂತ. ಹೀಗಾಗಿ ಯಡಿಯೂರಪ್ಪನವರನ್ನ ಯಾವುದೇ ಕ್ಷಣದಲ್ಲಿ ಬಂಧಿಸಬಹುದು ಎನ್ನುವಂತ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ.
ಪ್ರಕರಣ ಏನು, ಏನು ಬೆಳವಣಿಗೆ ಆಯಿತು ಡೀಟೇಲ್ ಆಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, 53 ವರ್ಷದ ಓರ್ವ ಮಹಿಳೆ ಸಾಕಷ್ಟು ದಿನಗಳಿಂದ ತನ್ನ ಮಗಳಿಗೆ ಆದಂಥ ಅನ್ಯಾಯದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ರು. ಅವರ ಮಗಳು ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಗಳ ಅಪ್ಪನೇ, ಅಂದ್ರೆ 53 ವರ್ಷದ ಮಹಿಳೆ ಇದ್ದಾರಲ್ಲ, ಅವರ ಗಂಡನ ಸಂಬಂಧಿಕನಿಂದನೇ ಆ ಹೆಣ್ಣು ಮಗಳ ಮೇಲೆ ನಡಿಬಾರದಂತ ಒಂದು ಘಟನೆ ನಡೆದು ಹೋಗ್ಬಿಡುತ್ತೆ. ಏನು ಅಂತ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಅದಾದ ಬಳಿಕ ಈ ಮಹಿಳೆ ನನ್ನ ಮಗಳಿಗೆ ಆದಂಥ ಅನ್ಯಾಯದ ವಿರುದ್ಧ ಹೋರಾಡ್ತೀನಿ ಅಂತ ಇರೋಬರ ಕೆಲಸ ಎಲ್ಲವನ್ನು ಕೂಡ ಬಿಟ್ಟು ಹೋರಾಟವನ್ನು ಆರಂಭಿಸ್ತಾರೆ. ಆದ್ರೆ ಮಹಿಳೆಗೆ ಯಾರಿಂದಲೂ ಕೂಡ ಸಹಾಯ ಸಿಗೋದಿಲ್ಲ. ಹೀಗಾಗಿ ಆ ಮಹಿಳೆ ಒಂದಷ್ಟು ಜನರ ವಿರುದ್ಧ ದೂರನ್ನ ದಾಖಲಿಸ್ಕೊಳ್ತಾ ಹೋಗ್ತಾರೆ, ಯಾರಿಂದಲೂ ಕೂಡ ನನಗೆ ಸಹಾಯ ಸಿಗ್ತಿಲ್ಲ ಅಂತ. ಕೊನೆಯದಾಗಿ BS ಯಡಿಯೂರಪ್ಪನವರ ಬಳಿಗೆ ಬರ್ತಾರೆ. ಯಾರ್ಯಾರನ್ನೋ ಕಾಂಟ್ಯಾಕ್ಟ್ ಮಾಡಿ BS ಯಡಿಯೂರಪ್ಪನವ್ರನ್ನ ಸಂಪರ್ಕಿಸಿ ಅವರ ಹತ್ರ ಬರ್ತಾರೆ. ಯಡಿಯೂರಪ್ಪನವ್ರನ್ನ ಭೇಟಿ ಆಗಿ ಹೆಚ್ಚು ಕಡಿಮೆ ಒಂದು ತಿಂಗಳ ನಂತರ, ಅಂದ್ರೆ ಭೇಟಿಯಾಗಿದ್ದು ಫೆಬ್ರವರಿ 2ನೇ ತಾರೀಕು, ಮಾರ್ಚ್ 14ಕ್ಕೆ BS ಯಡಿಯೂರಪ್ಪನವರ ವಿರುದ್ಧವೇ ಒಂದು ದೂರನ್ನ ಕೊಟ್ಟು ಬಿಡ್ತಾರೆ. ಅದೇನಪ್ಪಾ ಅಂದ್ರೆ, BS ಯಡಿಯೂರಪ್ಪನವರು ನನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ. ದೂರಿನ ಸಾರಾಂಶವನ್ನ ಗಮನಿಸ್ತಾ ಹೋಗೋದಾದ್ರೆ, ಯಡಿಯೂರಪ್ಪನವರು ನನ್ನ ಹಾಗೆ ನನ್ನ ಮಗಳನ್ನ ಕೂರಿಸ್ಕೊಂಡು 9 ನಿಮಿಷ ಮಾತಾಡಿಸಿದ್ರು, ಟೀ ಕುಡಿಸಿದ್ರು. ನನ್ನ 17 ವರ್ಷದ ಮಗಳ ಜೊತೆಗೆ ಆತ್ಮೀಯವಾಗಿ ಮಾತಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ರೂಮಿಗೆ ಕರ್ಕೊಂಡು ಹೋಗಿ ರೂಮಿನ ಡೋರನ್ನ ಹಾಕೊಂಡು ಬಿಡ್ತಾರೆ. 5 ನಿಮಿಷ ಒಳಗಡೆಯೇ ಇದ್ರು. ಆ ಸಂದರ್ಭದಲ್ಲಿ ನನ್ನ ಮಗಳ ಶರ್ಟ್ ಒಳಗಡೆ ಕೈ ಹಾಕಿದ್ರು ಅಂತ ನನ್ನ ಮಗಳು ಬಂದು ಹೇಳಿದ್ಲು. ನನ್ನ ಮಗಳು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಲಂತೆ, ಆದ್ರೆ ಅವರು ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ರೂಮಿನ ಡೋರನ್ನ ಲಾಕ್ ಮಾಡಿದ್ರು. 5 ನಿಮಿಷ ಆದ ಬಳಿಕ ಯಡಿಯೂರಪ್ಪನವರು ನನ್ನ ಮಗಳನ್ನ ಕರ್ಕೊಂಡು ಹೊರಗಡೆ ಬರ್ತಾರೆ. ನನ್ನ ಮಗಳು ಓಡೋಡಿ ಬಂದು ನನ್ನ ಹತ್ರ ಎಲ್ಲ ವಿಚಾರವನ್ನು ಕೂಡ ಹೇಳ್ಕೊಳ್ತಾಳೆ. ನಾನು ಯಡಿಯೂರಪ್ಪನವ್ರನ್ನ ಪ್ರಶ್ನೆ ಮಾಡ್ತೀನಿ. ಆಗ ಯಡಿಯೂರಪ್ಪನವ್ರು ಹೇಳ್ತಾರೆ, ನಾನು ಚೆಕ್ ಮಾಡ್ತಾ ಇದ್ದೆ, ಮಗಳ ಮೇಲೆ ಅಂಥದ್ದೊಂದು ಕೃತ್ಯ ನಡೆದಿದೆಯಲ್ಲ ಅಂತ ಚೆಕ್ ಮಾಡ್ತಾ ಇದ್ದೆ, ಇಲ್ಲ ಮಗಳನ್ನ ಚೆನ್ನಾಗಿ ಬೆಳೆಸಿದ್ಯಾ ಅಂತ ಹೇಳಿದ್ರು. ನನ್ನ ಅಪ್ಪಾಜಿ ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ, ಆಯ್ತು ಏನೋ ಆಗೋಯ್ತು ಅಂತ ಹೇಳಿ ಕ್ಷಮೆ ಕೇಳಿ ಮುಂದೆ ನಾನು ನಿನ್ನ ಸಹಾಯಕ್ಕೆ ನಿಂತ್ಕೊಳ್ತೀನಿ, ನಿನ್ನ ಪರವಾಗಿ ನಿಂತ್ಕೊಳ್ತೀನಿ ಅಂತ ಹೇಳಿದ್ರು. ಅದಾದ ಬಳಿಕ ನಾನು ಯಡಿಯೂರಪ್ಪನವರ ವಿರುದ್ಧ ದೂರು ಕೊಡೋದಕ್ಕೆ ಎಲ್ಲ ಸ್ಟೇಷನ್ಗಳಿಗೂ ಕೂಡ ಅಲ್ದಾಡದೆ, ಅದೇ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗಲಿಲ್ಲ. ಯಾರೂ ಕೂಡ ನನ್ನ ದೂರನ್ನ ಸ್ವೀಕರಿಸಲಿಲ್ಲ. ಹೀಗಾಗಿ ಹೆಚ್ಚು ಕಡಿಮೆ ಒಂದು ತಿಂಗಳ ನಂತರ ಹರಸಾಹಸ ಪಟ್ಟು ನಾನು ದೂರನ್ನ ಕೊಡ್ತಿದ್ದೇನೆ ಅಂತ ಆ ಮಹಿಳೆ ಎಲ್ಲ ಪ್ರಸ್ತಾಪವನ್ನು ಮಾಡ್ತಾರೆ. ಅದಾದ ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಬಿಡ್ತಾರೆ ಗೃಹ ಸಚಿವರು. ಆ ಮಹಿಳೆ ಮಾನಸಿಕ ಅಸ್ವಸ್ಥೆ, ಸಾಕಷ್ಟು ಜನರ ವಿರುದ್ಧ ದೂರು ಕೊಟ್ಟಿದ್ದಾರೆ, 53 ಜನರ ವಿರುದ್ಧ ದೂರು ಕೊಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ತುಂಬಾ ಜನ ಅಂದ್ಕೊಂಡ್ರು ಈ ಪ್ರಕರಣ ಬಿದ್ದು ಹೋಗಿಬಿಡುತ್ತೆ, ಈ ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ, BS ಯಡಿಯೂರಪ್ಪನವರ ವಿರುದ್ಧ ಏನೋ ಪಿತೂರಿ ಹಾಗೆ ಹೀಗೆ ಅಂತ ಅಂದ್ಕೊಂಡ್ರು. ಆದ್ರೆ ಅದಾದ ಬಳಿಕ ಆ ಮಹಿಳೆ ನಿರಂತರವಾಗಿ ಫೇಸ್ಬುಕ್ನ ಲೈವ್ ಬರ್ತಾನೆ ಇದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗಿಲ್ಲ, CID ಅಧಿಕಾರಿಗಳು ಪಂಚನಾಮೆಯನ್ನ ಮಾಡಿಲ್ಲ, ಸಾಕ್ಷಿಯನ್ನ ಸಂಗ್ರಹಿಸಿಲ್ಲ, ಸಂಬಂಧಪಟ್ಟವನ್ನ ಮಾತಾಡಿಸಿಲ್ಲ, ನನಗೆ ಬೆದರಿಕೆಯನ್ನು ಒಡ್ಡಲಾಗ್ತಾ ಇದೆ, ನನಗೆ ಬೇರೆ ಬೇರೆ ರೀತಿಯಲ್ಲಿ ಹಿಂಸೆ ಕೊಡಲಾಗ್ತಾ ಇದೆ, ನಾನು 53 ಜನರ ವಿರುದ್ಧ ದೂರು ಕೊಟ್ಟಿದ್ದೀನಿ ಅಂತ ಒಂದು ಸುಳ್ಳು ದಾಖಲೆಯನ್ನ ಕ್ರಿಯೇಟ್ ಮಾಡಿ ಅದನ್ನ ಮಾಧ್ಯಮದವರಿಗೆ ಕೊಟ್ಟಿದ್ದಾರೆ, ಹೀಗಾಗಿ ಎಲ್ಲರೂ ನನ್ನನ್ನು ಮಾನಸಿಕ ಅಸ್ವಸ್ಥೆಯ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ, ನನಗೆ ನ್ಯಾಯ ಬೇಕು ಅಂತ ನಿರಂತರವಾಗಿ ಫೇಸ್ಬುಕ್ ಲೈವ್ ಬರ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಆ ಮಹಿಳೆ ಆಸ್ಪತ್ರೆಗೆ ದಾಖಲಾಗಿ ಬಿಡ್ತಾರೆ. ಏನೋ ಕ್ಯಾನ್ಸರ್ನಿಂದಾಗಿ ಸಾವನ್ನಪ್ಪಿದ್ರು ಅಂತ ಹೇಳಲಾಗುತ್ತೆ ಮೇ 27ನೇ ತಾರೀಕಿನಂದು. ಆಗಲೂ ಒಂದಷ್ಟು ಜನ ಅನುಮಾನ ವ್ಯಕ್ತಪಡಿಸಿದ್ರು, ಅಷ್ಟು ಚೆನ್ನಾಗಿದ್ದಂಥ ಮಹಿಳೆ ಇದ್ದಕ್ಕಿದ್ದ ಹಾಗೆ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದು ಹೇಗೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಮಹಿಳೆ ಸಾವನ್ನಪ್ಪಿದ್ರು, ಸಾವಿಗೆ ನಿಖರವಾದಂಥ ಕಾರಣ ಈ ಕ್ಷಣಕ್ಕೂ ಕೂಡ ಗೊತ್ತಾಗ್ತಿಲ್ಲ. ಅದಾದ ಬಳಿಕ CID ಅಧಿಕಾರಿಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಚ್ಚೆತ್ತುಕೊಳ್ತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಮಹಿಳೆಯ ಪರವಾಗಿ ಬಾಲನ್ ಎನ್ನುವಂಥ ವಕೀಲರು ನಿಂತ್ಕೊಳ್ತಾರೆ. ಆ ಮಹಿಳೆ ಸಾವನ್ನಪ್ಪಿದ್ರಲ್ಲ, ಸಾವನ್ನಪ್ಪೋಕ್ಕೂ ಮುನ್ನ ಆ ಮಹಿಳೆ ಬಾಲನ್ ಎನ್ನುವಂಥ ವಕೀಲರನ್ನ ಭೇಟಿಯಾಗಿರ್ತಾರೆ. ಅವರು ಆ ಮಹಿಳೆಯ ಪರವಾಗಿ ನಿಂತ್ಕೊಂಡಿರ್ತಾರೆ. ಆ ಮಹಿಳೆ ಸಾವನ್ನಪ್ಪಿದ ನಂತರವೂ ಕೂಡ ಆ ಕುಟುಂಬದ ಪರವಾಗಿ ನಿಂತ್ಕೊಳ್ತಾರೆ. ಅದರ ಮುಂದುವರೆದ ಭಾಗ ಎನ್ನುವಂತೆ ಆ ಹೆಣ್ಣು ಮಗಳಿದ್ದಲ್ಲ, 17 ವರ್ಷದ ಹೆಣ್ಣುಮಗಳು, ಆಕೆಯ ಅಣ್ಣ ಕೋರ್ಟ್ಗೊಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಪೊಲೀಸರಿಗೆ ಸೂಚನೆಯನ್ನು ಕೊಡಬೇಕು ಅಥವಾ ಪೊಲೀಸ್ ಕಮಿಷನರ್ಗೆ ನಿರ್ದೇಶನವನ್ನು ಹೊರಡಿಸಬೇಕು ನೀವು ಎನ್ನುವ ರೀತಿಯಲ್ಲಿ. ಹೈಕೋರ್ಟ್ ಹೆಚ್ಚು ಕಡಿಮೆ ಇವತ್ತು ಅರ್ಜಿಯನ್ನ ವಿಚಾರಣೆಗೆ ಎತ್ಕೊಳ್ಬಹುದು, ಇನ್ನೂ ವಿಚಾರಣೆಗೆ ಎತ್ಕೊಂಡಿಲ್ಲ. ಇದರ ನಡುವೆ ಇದ್ದಕ್ಕಿದ್ದ ಹಾಗೆ CID ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ಇಲ್ಲಿಯವರೆಗೆ ಸೈಲೆಂಟ್ ಆಗಿದ್ದಂಥ CID ಅಧಿಕಾರಿಗಳು, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೊಳ್ಳುವಂತಹ ಪ್ರಗತಿಯನ್ನ ಕಾಣಿಸದಂತ CID ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ಇದ್ದಕ್ಕಿದ್ದ ಹಾಗೆ ನಿನ್ನೆ ಕೋರ್ಟ್ಗೊಂದು ಅರ್ಜಿ ಸಲ್ಲಿಸಿಬಿಟ್ಟಿದ್ದಾರೆ, ಜಾಮೀನು ರಹಿತ ಬಂಧನ ವಾರೆಂಟ್ ಅನ್ನು ಹೊರಡಿಸಬೇಕು ಅಂತ. ಮತ್ತೊಂದು ಕಡೆಯಿಂದ BS ಯಡಿಯೂರಪ್ಪನವರಿಗೂ ಕೂಡ ನೋಟಿಸ್ ಅನ್ನ ಕೊಡ್ತಾರೆ, ನೀವು 12ನೇ ತಾರೀಕು ಅಂದ್ರೆ ನಿನ್ನೆಯ ವಿಚಾರಣೆಗೆ ಹಾಜರಾಗಬೇಕು ಅಂತ. BS ಯಡಿಯೂರಪ್ಪನವರು CID ಅಧಿಕಾರಿಗಳಿಗೂ ಒಂದು ಪತ್ರ ಬರೀತಾರೆ, ನಾನು ದೆಹಲಿಯಲ್ಲಿದ್ದೇನೆ, ವಿಚಾರಣೆಗೆ ಹಾಜರಾಗೋದಕ್ಕಾಗೋದಿಲ್ಲ, 17ನೇ ತಾರೀಕು ವಿಚಾರಣೆಗೆ ಹಾಜರಾಗ್ತೇನೆ ಅಂತ. ಇದೀಗ CID ಅಧಿಕಾರಿಗಳು BS ಯಡಿಯೂರಪ್ಪನವರು ವಿಚಾರಣೆಗೆ ಹಾಜರಾಗಿಲ್ಲ, ಈ ಕಾರಣಕ್ಕಾಗಿ ಬಂಧನ ವಾರೆಂಟ್ ಅನ್ನು ಹೊರಡಿಸಬೇಕು ಅಂತ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೋರ್ಟ್ ಇವತ್ತು ಬಂಧನ ವಾರೆಂಟ್ ಅನ್ನು ಹೊರಡಿಸುವಂತ ಸಾಧ್ಯತೆ ಇದೆ. ಆ ಬಂಧನ ವಾರೆಂಟ್ಗೋಸ್ಕರ CID ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ BS ಯಡಿಯೂರಪ್ಪನವರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಅವರಿಗಾಗಲೇ ಏಪ್ರಿಲ್ ತಿಂಗಳಲ್ಲಿ ವಿಚಾರಣೆಗೂ ಕೂಡ ಹಾಜರಾಗಿದ್ರಂತೆ. ಅದನ್ನ ಇದೀಗ ಕೋರ್ಟ್ನಲ್ಲಿ ಹೇಳ್ತಿದ್ದಾರೆ. ಅವರು ಹೈಕೋರ್ಟ್ಗೊಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಈ ಪ್ರಕರಣವನ್ನು ರದ್ದುಗೊಳಿಸಬೇಕು, ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ, ನಾನು ಕೂಡ CID ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದೆ, ಆದರೆ ಅವರು ನನ್ನ ಹೇಳಿಕೆಯನ್ನ ದಾಖಲಿಸಿಕೊಂಡಿಲ್ಲ, ಕೇವಲ ಧ್ವನಿ ಮಾದರಿಯನ್ನ ಮಾತ್ರ ಸಂಗ್ರಹಿಸಿದ್ದಾರೆ ಅಂತ BS ಯಡಿಯೂರಪ್ಪನವರು ಹೇಳ್ತಿದ್ದಾರೆ. ಹಾಗೆ ಯಡಿಯೂರಪ್ಪನವರ ವಾದ, ಆ ಮಹಿಳೆ ಮಾನಸಿಕ ಅಸ್ವಸ್ಥ ರೀತಿಯಲ್ಲಿ ಆಡ್ತಿದ್ದಾರೆ, ಆ ಮಹಿಳೆ ಸಾಕಷ್ಟು ಜನರ ವಿರುದ್ಧ ದೂರು ಕೊಟ್ಟಿದ್ದಾರೆ, ಇದು ನನ್ನ ವಿರುದ್ಧ ಪಿತೂರಿ ಷಡ್ಯಂತ್ರ ಎನ್ನುವ ರೀತಿಯಲ್ಲಿ BS ಯಡಿಯೂರಪ್ಪನವರು ವಾದ ಮಾಡ್ತಿದ್ದಾರೆ. ಆದರೆ ಇತ್ತ CID ಅಧಿಕಾರಿಗಳು ಬಂಧಿಸೋದಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ. ಆದರೆ ಈಗಿರುವಂಥ ಪ್ರಶ್ನೆ ಅಂದ್ರೆ, BS ಯಡಿಯೂರಪ್ಪನವ್ರನ್ನ ಬಂಧಿಸಬಾರ್ದು, ವಿಚಾರಣೆ ನಡಿಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಬಂಧಿಸಬೇಕು, ವಿಚಾರಣೆ ನಡಿಬೇಕು, ಎಷ್ಟೇ ದೊಡ್ಡವರಾಗಿರಲಿ ವಿಚಾರಣೆ ನಡಿಲೇಬೇಕಾಗತ್ತೆ. ಯಾಕಂದ್ರೆ ಒಂದು ವಿಡಿಯೋ ಸಾಕ್ಷಿ ಇದೆ, ಜೊತೆಗೆ ಆ ಮಹಿಳೆ ಕೂಡ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ, ಅಲ್ಲೂ ಕೂಡ ಒಂದಷ್ಟು ಡೌಟ್ ಇದೆ, ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು, ಎಲ್ಲವೂ ಕೂಡ ಓಕೆ. ಆದ್ರೆ CID ಅಧಿಕಾರಿಗಳು ಇಷ್ಟು ದಿನ ಏನು ಮಾಡ್ತಾ ಇದ್ರು? ಚುನಾವಣೆಯ ಸಂದರ್ಭದಲ್ಲಿ ಸೈಲೆಂಟ್ ಆಗಿದ್ರು, ಯಾವುದೇ ರೀತಿಯಲ್ಲೂ ಕೂಡ ತನಿಖೆಗೆ ಸಂಬಂಧಪಟ್ಟಾಗ ಪ್ರಗತಿ ಆಗಿರಲಿಲ್ಲ. ಆದ್ರೆ ಇದೀಗ ಆ ಹೆಣ್ಣು ಮಗಳ ಅಣ್ಣ ಕೋರ್ಟ್ಗೆ ಹೋಗ್ತಾ ಇದ್ದಾಗೆ CID ಅಧಿಕಾರಿಗಳು ಕೂಡ ಕೋರ್ಟ್ಗೆ ಹೋಗಿದ್ದಾರೆ. ಅಂದ್ರೆ ಹೈಕೋರ್ಟ್ ಏನಾದರೂ ನಿರ್ದೇಶನವನ್ನ ಕೊಟ್ಟರೆ ಆನಂತರ ಮುಖಭಂಗ ಆಗುತ್ತೆ ಎನ್ನುವ ಕಾರಣಕ್ಕಾಗಿ, ಅಥವಾ ಕಾಂಗ್ರೆಸ್ನ ರಾಷ್ಟ್ರಮಟ್ಟದ ನಾಯಕರಿಂದ ಏನಾದರೂ ಒತ್ತಡ ಬಂತ ಅದೇನೋ ಗೊತ್ತಿಲ್ಲ. ಒಟ್ಟಾರೆ ಇವತ್ತು BS ಯಡಿಯೂರಪ್ಪನವ್ರನ್ನ ಬಂಧಿಸುವ ಲಕ್ಷಣಗಳು ಕಾಣಿಸ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮುಂದಿನ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.